Hi friends, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್, ಓಕೆನಾ? ಈ ಒಂದು ವಿಡಿಯೋದಲ್ಲಿ ಉಳಿದಿರುವಂಥ ಒಂದು ಅನ್ನದಿಂದ ಯಾವ ರೀತಿ evening snacks ಮಾಡ್ಬೋದು ಅಂತ ಅನ್ನೋದನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಏನಪ್ಪ ಅಂತಂದರೆ ಒಂದು ಕಪ್ಪು ಅನ್ನ ಅನ್ನ ಉಳಿದಿತ್ತು ಫ್ರೆಂಡ್ಸ್, ಉಳಿಬಾರ್ದಿತ್ತು, ಬಟ್ ಅವತ್ತು ಯಾರೂ ಊಟ ಮಾಡಲಿಲ್ಲ, ಹಾಗಾಗಿ ಒಂದು ಕಪ್ಪು ಉಳಿದಿತ್ತು. ಅದನ್ನೇನು ಮಾಡೋಣಪ್ಪ ಅಂತೇಳಿ ಅಂದ್ಕೊಂಡು ಬಜ್ಜಿ ಥರ pakoda ಥರ ಮಾಡಿಕೊಟ್ರೆ ತಿಂತಾರೆ ಅಂತ ಅಂದ್ಕೊಂಡು ಈ ಥರ ರೆಡಿ ಮಾಡಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ ಒಂದು ಕಪ್ಪು ಅನ್ನವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸಣ್ಣಂಗೆ ಮಾಡ್ಕೊಬೇಕು ಫ್ರೆಂಡ್ಸ್, ಓಕೆನಾ? ಮೆತ್ತಗಿದ್ರೆ ಅನ್ನವನ್ನು ಹಾಗೆ ಮೆತ್ತಿಗೆ ಕಿವಿಚ್ಬಿಡಿ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿಗೆ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಅದನ್ನು ಒಂದು ಪಾತ್ರೆಯಲ್ಲಿ ತಕ್ಕೊಂಬಿಡಿ. ಅದಕ್ಕೆ ಆ ಒಂದು ಮಿಕ್ಸಿಗೆ ಹಾಕ್ಕೊಂಡು ತಕ್ಕೊಂಡಿರ್ತೀವಲ್ಲ, ಆ ಒಂದು ಮೆತ್ತಗಿರುವಂಥ ಒಂದು ಅನ್ನಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಕಡಲೆ ಹಿಟ್ಟು, ಉಪ್ಪು, ಖಾರ, ಓಮ್ ಕಾಳಿದ್ರೆ ಓಮ್ ಕಾಳು ಹಾಕ್ಕೊಳ್ಳಿ, ಇಲ್ಲಾಂದರೆ ಜೀರಿಗೆ ಹಾಕ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್? ಹಸಿದು ಕೊತ್ತಂಬರಿ ಕರಿಬೇವು ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಒಣಗಿದಿದ್ರೂ ಪರವಾಗಿಲ್ಲ, ಓಕೆನಾ? ಈ ಎಲ್ಲ ಐಟಮ್ಸ್ಗಳು ಮನೆಯಲ್ಲೇ ಇರುವಂಥದ್ದು. ಈ ಎಲ್ಲ ಐಟಮ್ಸ್ಗಳನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಹದದಲ್ಲಿ ಕಲಿಸ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಅಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈ ಥರ ಎಣ್ಣೆಯಲ್ಲಿ ಬಿಡಕ್ಕೆ ಬರಬೇಕು ಅದು, ಆ ಥರ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನೋಡಿಕೊಂಡು ಕಲಿಸ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ನೀವು ಈ ಥರ ಹಾಕ್ತಾ ಇರ್ತೀರಲ್ಲ, ಒಮ್ಮೆಲೆ ತೆಗಿಬೇಡಿ, ಓಕೆನಾ? ಅದು ಅಂಟ್ಕೊಂಡ್ಬಿಟ್ಟಿರುತ್ತೆ ಫ್ರೆಂಡ್ಸ್, ಸ್ವಲ್ಪ ಅದು ಬಿಟ್ಕೊಬೇಕು, ಹಾಗೆ ತೆಗ್ದಾಗ ಮಾತ್ರ ಅದು ಚೆನ್ನಾಗಿ ಬೆಂದಿರುತ್ತೆ, ಓಕೆನಾ? ನೀವು ಹಾಗೆ ತೆಗೆದ್ಬಿಟ್ರೆ ಅದು ಈ ಥರ ಬಿಟ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಬೇಗ ಬೇಗ ಅದನ್ನು ಹಾಕಿದ ತಕ್ಷಣವೇ ತೆಗಿಬೇಡಿ, ಓಕೆನಾ? ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತಕ್ಕೊಳ್ಳಿ, ಮೇಲೆ ಕೆಳಗೆ ತಿರ್ಗಾ ಮುರ್ಗಾ ಮಾಡಿರಿ. ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಉಳ್ದಿದ್ದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ, ಬಟ್ ಚಲ್ಲಕ್ಕೂ ಮನಸ್ಸು ಬರಲ್ಲಲ್ಲ ಫ್ರೆಂಡ್ಸ್, ಎಷ್ಟು ತುಟ್ಟಿ ಆಗಿದೆ ಅಕ್ಕಿನೂ ಸಹ. ಹಾಗಾಗಿ ಯಾವುದೇ ಒಂದು ಐಟಮ್ಸ್ಗಳು ಉಳಿದಿದ್ರು ಸಹ ಏನಾದರೂ ಒಂದು ಐಡಿಯಾ ಮಾಡಿ, ಏನಾದರೂ ಒಂದು ಥಿಂಕ್ ಮಾಡಿ ಈ ಥರ ಬೇರೆ ಬೇರೆ ವೆರೈಟಿಗಳನ್ನು ಮಾಡ್ಕೊಂಡು ತಿನ್ಕೊಳ್ಳಿ, ವೇಸ್ಟ್ ಮಾಡಬೇಡಿ, ಚೆಲ್ಲಬೇಡಿ ಫ್ರೆಂಡ್ಸ್, ಓಕೆನಾ? ಈಗಿನ ಒಂದು ತುಟ್ಟಿ ಕಾಲದಲ್ಲಿ ನಾವು ಎಷ್ಟು ಒಂದು ಕೇರ್ಫುಲ್ಲಾಗಿ ಅಡುಗೆಗಳನ್ನು ಮಾಡಿದ್ರು ಸಹ ಒಂದಲ್ಲ ಒಂದು ಐಟಮ್ಸ್ ಉಳಿದು ಬಿಡುತ್ತೆ. ಹಾಗಾಗಿ ನಾವು ಆ ಥರದ ಒಂದು ಐಟಮ್ಸ್ಗಳು ಉಳಿದಾಗ ಈ ಥರದ ಒಂದು snacks ಐಟಮ್ಸ್ ಆಯಿತು, ಬೇರೆ ಬೇರೆ ಥರದ ಒಂದು ಐಟಮ್ಸ್ಗಳನ್ನು ಮಾಡ್ಕೊಂಡು ತಿಂದಾಗ ನಮಗೂ ಖುಷಿ ಇರುತ್ತೆ. ಅದು ಚೆಲ್ಲಿಲ್ಲಲ್ಲಪ್ಪ, ನಾವೇನು ವೇಸ್ಟ್ ಮಾಡಿಲ್ಲಲ್ಲಪ್ಪ ಅಂತ ಅನ್ನೋ ಒಂದು ಖುಷಿನೂ ಇರುತ್ತೆ ಫ್ರೆಂಡ್ಸ್, ಓಕೆನಾ? ಈ ಥರ ಫ್ರೈ ಮಾಡಿಕೊಂಡು ಸಾಸ್ ಜೊತೆ ತಿನ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಉಳಿದಿರುವಂಥ ಒಂದು ಅನ್ನದಿಂದ ಯಾವ ರೀತಿ evening snacks ಆಗಿ ನೀವು ರೆಡಿ ಮಾಡ್ಕೊಬೋದು ಅಂತೇಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.